ಇವತ್ತು ನಮ್ಮ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಪ್ರತಿ ವರ್ಷ ಬಂದು ಆದಿಜಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದೇ ಸಂಪ್ರದಾಯ ಪ್ರಕಾರವಾಗಿ ಬರ್ತಾ ಇದ್ರು. ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ದೇವಸ್ಥಾನ ಆದ್ರೂ ಕೂಡ ಕುರುಡುಮಲೆ ಆಗ್ಲಿ, ಗರುಡ ಆಗ್ಲಿ, ಎಲ್ಲ ಕಡೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯವನ್ನ ಏನ್ ಬೆಳೆಸ್ಕೊಂಡಿದ್ದಾರೆ. ಬಹುಶಃ ಈ ಒಂದು ಜಾತ್ರೆಯಲ್ಲಿ ಮಾತ್ರ ನಾವೆಲ್ಲ ಜನಾಂಗದವ್ರು ಬಂದು ಇವತ್ತು ದೀಪಲೊತ್ತಿ ದೇವರನ್ನ ಪೂಜೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದಿನ. ಈಗ ತಾನೇ ನಮ್ಮ ಶಂಕರ ಒಂದು ಮಾತು ಹೇಳ್ತಾ ಇದ್ರು, ಆದಿ ಅಂದ್ರೆ ಮೂಲ, ಆದಿ ಅಂದ್ರೆ ಮೂಲ, ಅಂದ್ರೆ ಭೂಮಿ ಹುಟ್ಟಕ್ಕಿಂತ ಮುಂಚೆ ಆದಿಮಾನವ ಹುಟ್ಟಿದ್ದಂತಕ್ಕೆ ಇದಕ್ಕೆ ಸಾಕ್ಷಿ ಇದೆ. ಬಟ್ ಆದಿಜಂಬ ಯಾವ ಜಾತಿ ಸೀಮಿತ ಅಲ್ಲ, ಇವರೊಬ್ಬ ಮಹಾನ್ ಭಾವ, ಅಂದ್ರೆ ದೇವರಿಗಿಂತ ಹೆಚ್ಚಿನ ಇರ್ತಕ್ಕಂಥ ಒಂದು ವ್ಯಕ್ತಿ. ಸೊ ಅದರಿಂದ ಈ ಆದಿಜಮ್ಮನ ಪೂಜೆಯನ್ನ ಇಡೀ ನಮ್ಮ ಕಮ್ಯುನಿಟಿಯವರು ಏನು ಪ್ರತಿ ವರ್ಷ ನಿಮ್ಮ ಹಬ್ಬಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನೀವು ಬರ್ತೀವಿ. ನಾನು ಎಂ ಎಲ್ ಎ ಆಗಿ ಬರೋಕ್ಕಿಂತ ಮುಂಚೆ ಸುಮಾರು ಒಂಬತ್ತು ವರ್ಷ ಎಂಟು ವರ್ಷಗಳಿಂದ ಈ ದೇವಸ್ಥಾನ ಬರ್ತಾ ಇದ್ದೀನಿ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಈ ಕಾಳಜಿ, ಈ ದೇವಸ್ಥಾನಕ್ಕೆ ಇರ್ತಕ್ಕಂಥ ಇದು ತುಂಬಾ ಚೆನ್ನಾಗಿದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಪ್ಪನಿಗೆ ಏನಾದ್ರು ಮಾಡಪ್ಪ, ಏನಾದ್ರು ಮಾಡಪ್ಪ. ನಿನ್ನೆ ತಾನೇ ಫೋನಲ್ಲಿ ಮಾತಾಡಿ ಡಿ ಸಿ ಹತ್ರ ಮಾತಾಡು, ತಹಸೀಲ್ದಾರ್ ಹತ್ರ ಮಾತಾಡೋ ಮೂರು ಎಕರೆ ಜಮೀನು ಹೇಳಿದ್ದೀನಿ, ಬೇಗ ಮಾಡಿಸ್ಕೊಡು ಅಂತ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಬಟ್ ನನ್ನ ಜೀವನದಲ್ಲಿ ಇವ್ರ ಮಾತು ನಾನು ಯಾವತ್ತೂ ಮೀರಿ ಹೋಗಿಲ್ಲ. ಬಹುಶಃ ಯಾಕೆ ಅಂತಂದ್ರೆ ನಾನು ಕೂಡ ಇವರ ಅಭಿಮಾನಿ, ಇವರ ಅಭಿಮಾನಿ. ಸೊ ಮೊದಲಿಂದಲೂ ರಾಜಕೀಯದಲ್ಲಿ ನನ್ನ ಕರ್ಸ್ಕೊಂಡ್ಬಂದು ಇವರ ಅಭಿಮಾನಿ. ಅದೇ ರೀತಿ ಯಾವತ್ತು ನನ್ನ ಒಂದು ಏನೇ ಬೇರೆ ವಿಚಾರ ಹೋಗ್ತಾ ಇದ್ರೆ ಅಟ್ಲ ಕಾದಪ್ಪ ಇಟ್ಲ ಕಾದಪ್ಪ ಅಟ್ಲ ಅಂತ.
ದೇವ್ರು ನನಗೆ, ನನ್ನ ದೇವರು, ನನಗೆ ನನ್ನ ದೇವರು.
ಬಹುಶಃ ಶಶಿನಲ್ಲಿ ಏನಾದ್ರು ಡಲ್ ಹಾಕಿದ್ರೆ ಕರೆದು ಕೇಳ್ತಾರೆ, ಯಾರು ಡಲ್ ಅಂತ ಕೇಳ್ತಾರೆ. ಅಂತ ಈ ತರ ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಅಂತ ಅನ್ಕೋಬಹುದು, ಏನ್ ಕೆ ಎಚ್ ಮುನಿಯಪ್ಪ ಸಮೃದ್ಧಿ ಜನ ಬಂದ್ಬಿಟ್ರೆ ಅಂತ. ಯಾವ ಮಿನಿಸ್ಟರ್ ನಮ್ಮ ತಾಲೂಕು ಬಂದ್ರೆ ಕೂಡ ಅವ್ರಿಗೆ ಅವರವ್ರನ್ನ ಪ್ರೋಟೋಕಾಲ್ ಮೇಂಟೈನ್ ಮಾಡೋ ಸರ್ಕಾರದ ಒಂದು ನಿಯಮ.
ರಜನಾ.
ದಿನೇಶ್ ಗುಂಡೂರಾವ್ ಬಂದಾಗ ಕೂಡ ನಾನೇ ಕರ್ಕೊಂಡು ಹೋಗಿ ಪೂಜೆ ಮುಗಿಸಿದ್ದೀನಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರು, ಅದಕ್ಕಿಂತ ಮುಂಚೆ ನಮ್ಮ ಕೋಲಾರ ಜಿಲ್ಲೆದವರು, ನಮ್ಮ ಕೋಲಾರ ಏಳು ಬಾರಿ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ದಾರೆ, ಎಂ ಪಿ ಆಗಿದ್ದಾರೆ. ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸಗಳಾಗ್ತಾ ಇದಾವೆ. ಈಗಾಗಲೇ ಏನು ಮನವಿನ ಕೊಟ್ಟಿದ್ದಾರೆ, ನನಗೆ ಗಾಲಿ ಗೋಪುರ ಆಗ್ಬೇಕಂತ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಆ ಗಾಲಿ ಗೋಪುರನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ ನಾನು ಒಪ್ಕೊತೀನಿ. ನಾನು ಒಂದೇ ಮಾತು, ಮೂರು ಎಕರೆ ಜಮೀನು ಕೇಳಿದ್ರೆ ಈಗಾಗಲೇ ಸಾಹೇಬರು ಡಿ ಸಿ ಹತ್ರ ಮಾತಾಡಿದ್ರೆ ಈ ಕೂಡಲೇ ನಾನು ಡಿ ಸಿಗೆ ಲೆಟರ್ ಕಳಿಸಿ ಅದನ್ನ ಇದಾಗ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಇವತ್ತು ನನ್ನ ಜೊತೆ ಎಲ್ಲ ನಾಯಕರು ಬಂದು ಆದಿಜಮ್ಮನ ಇವತ್ತು ಇವತ್ತಿಂದ ನಮ್ಮ ಅವನಿ ಜಾತ್ರೆ ಸ್ಟಾರ್ಟ್. ಇವತ್ತು ರಾಮಲಿಂಗೇಶ್ವರ ಜಾತ್ರೆ ಸ್ಟಾರ್ಟ್ ಆಗ್ಬೇಕಾದ್ರೆ ಮೂಲಕ್ಕೆ ಇವ್ರು ಪೂಜೆ ಮಾಡ್ತಾರೆ, ಆದಿಜಮ್ಮನ ಪೂಜೆ ಮಾಡ್ತಾರೆ, ಸ್ಟಾರ್ಟ್ ಆಗ್ತದೆ. ಇದು ಐತಿಹಾಸಿಕ ಇರ್ತಕ್ಕಂಥ ದೇವಸ್ಥಾನ. ಈ ಐತಿಹಾಸಿಕ ದೇವಸ್ಥಾನ ನಾವು ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗುತ್ತೆ. ಸೊ ಅದರಿಂದ ಅದಕ್ಕಿಂತ ಮುಂಚೆ ನಾನು ಬೈಕೊಂಡ್ರೆ ಪರವಾಗಿಲ್ಲ ಒಂದು ಮಾತನ್ನ ಹೇಳ್ತೀನಿ ವೇದಿಕೆ ಮೇಲೆ. ಈ ಸಣ್ಣ ಸಣ್ಣ ಜಾತಿಗಳಲ್ಲಿ ಯಾವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀವಿ, ಅದು ನಮ್ಮಲ್ಲಿ ಒಂದು ಒಗ್ಗಟ್ಟು ಸ್ಟಾರ್ಟ್ ಆಗುತ್ತೆ. ಒಂದು ಭಿನ್ನಾಭಿಪ್ರಾಯ ನಾವು ಯಾವತ್ತು ಸ್ಟಾರ್ಟ್ ಮಾಡ್ಕೊಂತೀವಿ, ವಾಡ ಗುಂಪು, ಈಡೋ ಗುಂಪು, ವಾಡ ಜೆ ಡಿ ಎಸ್, ಈಡು ಕಾಂಗ್ರೆಸ್, ಬಿಜೆಪಿ, ಇದು ದಯವಿಟ್ಟು ಬೇಡ, ಇದು ದಯವಿಟ್ಟು ಬೇಡ. ಯಾಕಂದ್ರೆ ಈ ತರ ಅಂದ್ರೆ ತುಳಿದಾಕ್ತದೆ. ಅದರಿಂದ ದಯವಿಟ್ಟು ನೀವುಗಳು ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಜಾತಿಗಳನ್ನ ಒಂದು ಸರ್ವಮುಖ ತಗೊಂಡೋಗಿರ್ತಕ್ಕಂಥ ಜವಾಬ್ದಾರಿಯನ್ನ ಆದಿಜಮ್ಮ ಕೊಡ್ಲಿ ಅಂತ ಹೇಳ್ತಾ, ಸೊ ದಯವಿಟ್ಟು ನನ್ನ ತಪ್ಪಿದ್ರೆ ಕ್ಷಮೆ ಇಲ್ಲ, ಯಾಕಂದ್ರೆ ನನಗೆ ಕಾಣಿಸ್ತಾ ಇದೆ ಹೇಳ್ತಾ ಇದ್ದೀನಿ. ನಮ್ಗೆ ಇಷ್ಟೊತ್ತಿಗೆ ಎಲ್ಲೋ ಇರ್ಬೇಕಿತ್ತು, ಯಾವುದೋ ಮಟ್ಟಕ್ಕೆ ಹೋಗ್ಬೇಕಿತ್ತು. ಆದ್ರೆ ನಮ್ಮಲ್ಲೇ ಒಳದುಂಪುಗಳಿಂದ ಒಳದ್ರಿಂದ ಈ ತರ ಆಗ್ತದೆ. ನಾನು ಒಬ್ಬ ಶಾಸಕನ ಕೇಳ್ತಾ ಇಲ್ಲ, ನಾನು ಕೂಡ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ದಯವಿಟ್ಟು ಒಗ್ಗಟ್ಟಾಗಿ. ಅದು ಇದು ಯಾಕಂದ್ರೆ ಇದು ಆದಿಜಮ್ಮ ನಮ್ಮನ್ನಂತ ಪೂಜೆ ಮಾಡುತ್ತೆ, ಆ ದೇವರ ಪ್ರಾರ್ಥನೆ ಮಾಡ್ಕೊಂಡು ನಮ್ಮಲ್ಲಿ ಒಳ್ಳೆ ಒಳ್ಳೆ ಎಜುಕೇಶನ್ ಅಲ್ಲಿ ಮುಂದೆ ಬರಲಿ, ಒಳ್ಳೆ ಎಜುಕೇಶನ್ ಮುಂದೆ ಬರಲಿ. ಅದರಿಂದ ಇವತ್ತು ಇವ್ರಿಗಿರ್ತಕ್ಕಂಥ ಮನಸ್ಸು, ಇವ್ರಿಗಿರ್ತಕ್ಕಂಥ ಕೆ ಎಚ್ ಸಾಹೇಬ್ರಿಗಿರ್ತಕ್ಕಂಥ ಮನಸ್ಸು, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವ್ರದೇ ಇರ್ತಕ್ಕಂಥ ಒಂದು ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಮ್ಯುನಿಟಿಯ ಒಂದು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು, ಕೇಂದ್ರ ಬಿಂದು ಅಂತ ಹೇಳ್ಬೋದು. ಆದಷ್ಟು ಬೇಗ ಇನ್ನೂ ಉನ್ನತ ಮಟ್ಟಕ್ಕೆ ಅಧಿಕಾರ ಸಿಗಲಿ ಅಂತ ನಾನು ಕೆ ಎಚ್ ಸಾಹೇಬ್ರಿಗೆ ಕೇಳ್ಕೊಂತ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಕನಸಂತೆ ನೀವು ಮನೆಗೆ ಬಂದು ಕರೆದ್ರಿ, ಇಬ್ಬರು ಜೊತೆ ಬನ್ನಿ, ಇಬ್ಬರು ಜೊತೆ ಬನ್ನಿ ಅಂತ. ಯಾವತ್ತೂ ಕೂಡ ನಾನು ಅವರ ವಿರೋಧಿ ಅಲ್ಲ, ಅವ್ರನ್ನ ಯಾವತ್ತೂ ವಿರೋಧಿಸುವಂತ ವ್ಯಕ್ತಿ ಕೂಡ ನಾನಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಒಂದು ಮಾತು ಮುಗಿಸೋದ್ರೆ ಒಳ್ಳೆಯದಾಗಲಿ.